ಹಲೋ.
ಹಲೋ
ಸರ್ ನಮಸ್ಕಾರ, ಯಾರು ಮಾತಾಡೋದು? ವಾಟ್ಸಪ್ ಮೆಸೇಜ್ ತಮ್ಮದು.
ಹೌದ್ರಿ ಸರ್, ಅದು ನಮ್ಮ ಮಮ್ಮಿಗೆ ಸ್ವಲ್ಪ ಕ್ಯಾನ್ಸರ್ ಆಗಿತ್ತು ರೀ.
ಹೌದ್ರಿ, ಅದೇ ಸ್ವಲ್ಪ ಬಿಜಿ ಇದ್ದೆ, ನೀನು ನೋಡಿದ್ದಿಲ್ಲ. ಎಲ್ಲಿಂದ ಮಾತಾಡೋದು ಹೇಳ್ರಿ?
ಹಾಂ ಹಾಂ, ಬೆಳಗಾವಿ ಡಿಸ್ಟಿಕ್, ರಾಯಬಾಗ ತಾಲೂಕು.
ಬೆಳಗಾವಿ ಡಿಸ್ಟ್ರಿಕ್ಟ್. ಏನು ಕ್ಯಾನ್ಸರ್ ಏನು ಹೇಳ್ರಿ, ಎದ್ರ ಕ್ಯಾನ್ಸರ್ ಐತಿ ರೀ?
ಅನ್ನನಾಳ ಕ್ಯಾನ್ಸರ್ ಆಗಿತ್ತು ರೀ. ಪೈಪ್ ಹಾಕಿದೇವ್ರಿ.
ಅನ್ನನಾಳದಾಗೈತೆ ರೀ?
ಹಾಂ, ಪೈಪ್ ಹಾಕಿದೇವ್ರಿ, ಮಗನಿಯಿಂದ ಪೈಪ್ ಹಾಕೈತ್ರಿ.
ಅಡ್ಮಿಟ್ ಅದಾರನ್ರಿ ಈಗ ಮನ್ಯಾಗ ಅದಾರ ರೀ?
ಇಲ್ಲ, ಮನ್ಯಾಗ ಅದ ರೀ. 4 ತಿಂಗಳು ಐತ್ರಿ. ವನಸ್ಪತಿ ತಗೊಳತ್ತೇವ್ರಿ ನಾವು.
ಹೌದ್ರಿ, ಈ ಕಡಿಮೆ ಆಗೈತೆ ಇಲ್ರಿ? ಯಾವ ಕ್ಯಾನ್ಸರ್? ಅನ್ನನಾಳ ಕ್ಯಾನ್ಸರ್ ಅಷ್ಟೇ ಐತೇನ್ರಿ?
ಈಗ 4 ಸ್ಟೇಜ್ ಐತ್ರಿ ಸರ್, 4 ಸ್ಟೇಜ್ ಐತಿ. ಬಾಡಿ ಎಲ್ಲ ವೀಕ್ ಆಗೈತ್ರಿ.
ಫೋರ್ತ್ ಸ್ಟೇಜಿಗೆ ಐತ್ರಿ ಈಗ ಅದ?
ಏನ್ ಸರ್?
ಫೋರ್ತ್ ಸ್ಟೇಜ್ ಐತ್ರಿ.
ಹಾ, 4 ಸ್ಟೇಜ್ ಐತ್ರಿ ಸರ್. ಅದ ಒಂದ್ ಸ್ವಲ್ಪ.
ಕೀಮೋ ಅಲ್ಲ, ಕೀಮೋಥೆರಪಿ, ರೇಡಿಯೇಷನ್ ಥೆರಪಿ ಎಲ್ಲ ಆಗ್ಯಾವನ್ರಿ? ಇನ್ನೂ ಇಲ್ಲ?
ಏನು ಮಾಡಿಲ್ರಿ, ಏನು ಮಾಡಿಲ್ರಿ, ಏನು ಮಾಡಿಲ್ರಿ.
ಏನು ಮಾಡಿಲ್ರಿ?
ಏನು ಟಚ್ ಮಾಡಿಲ್ರಿ. ಅದಕ್ಕ ನಾ ಪುನರ್ಜನ್ಮ ಆಯುರ್ವೇದಿಕ್ ಹಾಸ್ಪಿಟಲ್ ಐತಿಲ್ಲಲ್ರಿ ಇದು ಬೆಂಗಳೂರು ರೀ, ಅಲ್ಲಿದಂತ ಮೆಡಿಸಿನ್ ತಗೊಂಬಂದೇನ್ರಿ.
ಹ್ಞೂ ರೀ.
ಮತ್ತೆ ಗದಗದಿಂದ ಮುಂಡಗೇರಿ ಅಂತ ಒಂದು ಊರ್ ಐತ್ರಿ, ಅಲ್ಲಿಂದ ವರ್ಷ ತಗೊಂಬಂದೇವ್ರಿ. ಸ್ವಲ್ಪ ಕೆಮ್ಮ ಜಾಸ್ತಿ ಆಗೈತ್ರಿ ಅವ್ರಿಗೆ.
ಈಗ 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 ವಯಸ್ಸು ಎಷ್ಟು ಹೇಳ್ರಿ ಅವ್ರಿಗೆ?
ಅವ್ರ ನಾವು ಪೈಪ್ಲೆ ಹಾಕೊಂಡ ತಿಂದ ಆರಾಮ ಎತ್ತಾರ ಅವ್ರ. ಅಂದ್ರೆ ಕೆಮ್ಮ ಅವ್ರಿಗೆ ನಿಮಿಷಕ್ಕೆ ಒಂದ್ 2 ಸಲ 3 ಸಲ ಕೆಮ್ಮು ಬರ್ತೈತ್ರಿ ಒಂದ್ ನಿಮಿಷ.
ಪ್ರತಿ ನಿಮಿಷಕ್ಕೂ 3 ಸಲ ಕೆಮ್ಮ?
ಕೆಮ್ಮಿ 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 ಬಾಳ ವೀಕ್ ಆಗ್ಯಾರ ಅವ್ರು.
ಹೌದ್ರಿ, ಅದೇನು ಕಡಿಮೆ ಆಕೈತ್ರಿ, ಚಿಂತೆ ಮಾಡ್ಬಿಡ್ರಿ. ಈಗ ಒಂದ್ ಕೆಲಸ ಮಾಡ್ರಿ, ಅಲ್ಲ ಕೆಮ್ಮು ಕಂಟ್ರೋಲ್ ಮಾಡ್ಬೋದು ಬಿಡ್ರಿ, ಏನ್ ದೊಡ್ಡ ವಿಷಯ ಅಲ್ಲ ಅದ.
ಅವ್ರ ಹಾ ರೀ.
ಈಗ ನೀವು ಅವ್ರಿಗೆ ಫೋರ್ ಸ್ಟೇಜ್ ಅಂದ್ರೆ ಈಗ ಎಷ್ಟು ವಯಸ್ಸು ಹೇಳ್ರಿ ಅವ್ರಿಗೆ?
ಸರ್, ವಾಯ್ಸ್ ಯಾಕೆ ಜಂಪ್ ಆಗೈತ್ರಿ?
ವಯಸ್ಸು ಎಷ್ಟು ಹೇಳ್ರಿ ಅವ್ರಿಗೆ?
ಹಲೋ.
ವಯಸ್ಸು ಎಷ್ಟು ಹೇಳ್ರಿ ಅವ್ರಿಗೆ?
ಹಾ ಸರ್, ವಯಸ್ಸು 71 ಐತಿ ಸರ್.
71 ರೀ.
ಹಾ ಸರ್.
ಹೌದ್ರಿ, ಸ್ವಲ್ಪ ಅದ ರಿಪೋರ್ಟ್ ಕಳಿಸ್ತೀರಿ ನನಗೆ?
ಏನ್ ಸರ್?
ವಾಟ್ಸಪ್ ಸ್ವಲ್ಪ ರಿಪೋರ್ಟ್ ಇದ್ರೆ, ಬ್ಲಡ್ ಚೆಕ್ ಅದು ಮಾಡಿದ ರಿಪೋರ್ಟ್ ಇದ್ರೆ ಕಳಿಸ್ರಿ.
ಹಾ ಸರ್.
ಆಮೇಲೆ ಈಗ ಅವ್ರಿಗೆ ಪೈಪ್ನ್ಯಾಗ ನೀವು ಇದನ್ನ ಕೊಡತ್ತೀರಿ, ಆಹಾರ ಕೊಡತ್ತಿರಲ್ಲ,
ಆಹಾರ ಸರ್ ನೋಡ್ರ, ಬಾದಾಮ, ಕಾರ್ಕ ಇದನ್ನೆಲ್ಲ ಚೆಕ್ ಪೌಡರ್ ಮಾಡಿ ಕೊಡ್ತೀವಿ ಸರ್.
ಆಮೇಲೆ ಮತ್ತೆ ರೀ?
ಒಂದ್ 2 ತಾಸು ಸರ್. ಬಾದಾಮ ಇದನ್ನ 2 ತಾಸು ಬಿಟ್ಬಿಟ್ಟು ಹಿಂಗ್ ಕೊಡ್ತೇವ್ರಿ. ಮೆಡಿಸಿನ್ ಯಾವ್ದು ಫುಡ್ ಏನೇನ್ ಹಾಕತ್ತಾವ ಹೇಳ್ತೇನೆ ನೋಡಿ ಸರ್.
ಹಾಂ, ಫುಡ್ ರೀ.
ಬಾದಾಮ, ಕಾರ್ಕ, ಗೋಡಂಬಿ ಇದೆಲ್ಲ ಕೂಡಿ ಮಿಕ್ಸ್ ಮಾಡಿ ಹಾಕ್ತೇವೆ ಸರ್.
ಹ್ಞೂ ರೀ.
ಒಂದ್ 2 ತಾಸು ಬಿಟ್ಟು ಮತ್ತೆ ಜಿನಿ ಪೌಡರ್ ಇದನ್ನ ಒಂದ್ 2 ತಾಸು ಬಿಟ್ಟು ಹಾಕ್ತೇವೆ ಸರ್. ಮತ್ ಮುಂದೆ ಹೆಸರು ಕಾಳ ಈ ಕಾಳುಗಳೆಲ್ಲ ಮಿಕ್ಸಿ ಮಾಡಿ ಅದೊಂದ್ 2 ತಾಸು ಬಿಟ್ಟು ಹಾಕ್ತೇವೆ ಸರ್. ಮತ್ತೆ ಒಂದ್ 2 ತಾಸು ಬಿಟ್ಟು ರಾಗಿ ಅಂಬ್ಲಿ ಹಾಕ್ತೇವ್ರಿ. ಮತ್ತೆ 2 ತಾಸು ಬಿಟ್ಟು ಕುಸುಮಿ ಮತ್ತೆ ಕುಂಬಳ ಬೀಜ ಇದನ್ನೆಲ್ಲ ಮಿಕ್ಸ್ ಮಾಡಿ ಇದನ್ನ ಹಾಕ್ತೇವೆ.
ಇದು ಈಗ ಏನು ಹಾಕತ್ತೀರಲ್ಲ ನೀವು, ಆಲ್ಮೋಸ್ಟ್ ಆಲ್ 70% ಆಹಾರ ವಿರುದ್ಧ ಐತಿ ಈಗ ಅದಕ್ಕೆ ಆಕ್ಚುಲಿ ಕ್ಯಾನ್ಸರ್.
ಹಾ ಸರ್. ಹಾ ಸರ್, ಅದ ಪುನರ್ಜನ್ಮ ಆಯುರ್ವೇದಿಕ್ದಾಗ ಅಲ್ಲಿ ಹೇಳಿದ್ರೆ ಅವ್ರಿಗೆ ಎನರ್ಜಿ ಬೇಕಾದ್ರೆ ಇದನ್ನೆಲ್ಲ ಫುಡ್ಸ್ ಯೂಸ್ ಮಾಡ್ಬೇಕು, ಅದ್ರ ಶಿವ ಅದು ವರ್ಕೌಟ್ ಆಗಲ್ಲ ಅಂದ್ರೆ. ಮತ್ತೊಂದೇನ್ ಸರ್, ಅದ ಬಾಯಲ್ಲಿ ಕಚ್ಚಿ ತಿನ್ನತ್ತಿಲ್ರಿ, ರಕ್ತ ಊಟ ಆಗಂಗಿಲ್ಲ.
ಅಲ್ಲ ಅಲ್ಲ ಅಲ್ರಿ, ಅಲ್ಲ ಅಲ್ಲ, ಈಗೇನ್ ನೀವು ಕೊಡಾತಿರಲ್ಲ ಆಲ್ಮೋಸ್ಟ್ ಆಲ್ ವಿರುದ್ಧ ಐತ್ರಿ ಅದು.
ಹಾ ಸರ್.
ಯಾಕಂದ್ರೆ ಕಾಳು ಪ್ರೋಟೀನ್ ನಡಿದಿಲ್ರಿ ಒಂದೇ ಮಾತ.
ಹೌದ್ರಿ ಸರ್.
ಜೀನಿ ನಡಿದಿಲ್ರಿ, ಜೀನಿ ನಡಿದಿಲ್ಲ,
ಹಾ ಹಾ, ಜೀನಿ ಪೌಡರ್ ಸರ್.
ಜೀನಿ ನಡಿದಿಲ್ಲ. ಹೊಳ್ಳಿ ನೀವು ಕಾಳಿಂದ ಏನು ಪೌಡರ್ ಹಾಕತ್ತೇನಂತೀರಿ.
ಹೆಸರು ಕಾಳು ಅಟ್ಟದ ಸರ್, ಪೌಡರ್ ಕಾಳು.
ಹೆಸರು ಕಾಳು ನಡಿದಿಲ್ರಿ, ಹೆಸರು ಕಾಳು ನಡಿದಿಲ್ಲ. ಆಮೇಲೆ ನೀವು ಅದನ್ನ ಕುದಿಸಿ ಕೊಡಾತಿರಿ, ಆಕ್ಚುಲಿ ಗಂಜಿ ಮಾಡಿ ಕೊಡಾತಿರಿ ನನ್ನ ಅನ್ಸಿ ಮಟ್ಟಿಗೆ.
ಹಾ ಸರ್. ಈಗ ಸರ್ ಕುದಿಸಿ ಅಂದ್ರೆ ಸರ್, ಕುದಿಸೋದು ಸರ್ ಎಲ್ಲಾ ಲಿಕ್ವಿಡ್ ಮಾಡೋದು ಸರ್, ಲಿಕ್ವಿಡ್ ಮಾಡೋದು ಎಲ್ಲ.
ಅದೇ ರೀ, ಲಿಕ್ವಿಡ್ ಅಂದ್ರೆ ಅದ ಕುದಿಸಿ ಲಿಕ್ವಿಡ್ ಮಾಡಿ ನೀವು ಅದನ್ನ ಪೈಪ್ನೇ ಹಾಕತ್ತೀರಿ.
ಹಾ, ಹಾಕ್ತೇವ್ರಿ
ಆಲ್ಮೋಸ್ಟ್ ಅಲ್ಲಿ ನೀವು ಅದನ್ನ ಒಂದ್ ಕೆಲಸ ಮಾಡ್ರಿ, ನನಗ ನೀವು ಅದೆಲ್ಲ ಫುಡ್ ಕೊಡತ್ತಿರಲ್ಲ, ಈಗ ನೀವು ಆಲ್ಮೋಸ್ಟ್ ಅಲ್ಲಿ ಜ್ಯೂಸ್ ಕೊಡ್ಬೇಕ್ರಿ ಆಕ್ಚುಲಿ ಅವ್ರಿಗೆ. ಯಾಕಂದ್ರೆ ಒಂದು 4 ಸ್ಟೇಜ್ ಅನ್ನನಾಳ ಕ್ಯಾನ್ಸರ್ ಇದ್ದವ್ರದ, ಒಳ್ಳೆ ಬ್ರೈನ್ ಟ್ಯೂಮರ್ ಇದ್ದವ್ರದ, ಒಳ್ಳೆ ಅವ್ರಿಗೆ ಲಿಪೋಮಾ ಕ್ಯಾನ್ಸರ್ ಐತ್ರಿ.
ಹಾಂ ಹ್ಮ್
ಒಂದ ಟೈಮ್ನಾಗ 3 ಕ್ಯಾನ್ಸರ್ ಅವ್ರು.
ಹಾಂ ಸರ್. ಹಾಂ ಸರ್.
ಅವ್ರದ್ದು ಲಿಂಕ್ ಕಳಿಸ್ತೇನೆ ನಿಮ್ಗೆ. ನಾ ಒಂದಿಟ್ಟು ಮಾತಾಡಿದ್ದೆ, ನಾ ಅವ್ರ ಜೊತೆ ಮಾತಾಡೋಕೆ ಕೇಸ್ರಿ ಅದನ್ನ.
ಹೌದಾ ಸರ್? ಹಾಂ ಸರ್.
ಯಾಕಂದ್ರೆ ಅವ್ರಿಗೆ ಜ್ಯೂಸ್ ಮೇಲೆ ಇಟ್ಟಿದ್ದೀವ್ರಿ ನಾವು, ವೆಜಿಟೇಬಲ್ ಜ್ಯೂಸ್, ಫ್ರೂಟ್ ಜ್ಯೂಸ್ ಮೇಲೆ ಇಟ್ಟಿದ್ದೀವಿ.
ಹಾಂ ಸರ್.
ಈಗೆಲ್ಲ ರಿಕವರಿ ಆಗ್ಯಾರ. 71 ಅಂದ್ರೆ ಏನ್ ದೊಡ್ಡ ವಿಷಯ ಅಲ್ಲ, ರಿಕವರಿ ಆಗ್ತಾರೆ.
ಹಾಂ ಸರ್. ಸರ್ ಈಗ ಸದ್ಯನೇ ಕೆಮ್ಮು ಮಟ್ಟ ನಿತ್ರ ಸರ್ ನನಗೆ ಎಲ್ಲಾನ ಇದನ್ನ ಕೆಮ್ಮು ನಿಲ್ಬೇಕು ಈಗ.
ಆದ್ರೆ ನೀವು ಕೆಮ್ಮು ಕಂಟ್ರೋಲ್ ಆಕೈತಿ. ಯಾಕಂದ್ರೆ ಕೆಮ್ಮು ಎದಕ್ ಬಂತ ಹೇಳ್ತಾನೆ ಕೇರಿ ನಿಮ್ಗೆ.
ಹಾಂ ಸರ್.
ಈಗ ನೀವು ಜೀನಿ ಕೊಡತ್ತೀರಿ ಒಂದೇ ಮಾತ. ಜೀನಿ ಅಂದ್ರೆ ಜೀನಿ ಪ್ರಾಡಕ್ಟ್ ಅನ್ನ ಕೆಟ್ಟ ಅನ್ನೋದಿಲ್ಲ.
ಹಾಂ ಸರ್. ಹಾಂ
ಅದ್ರೊಳಗ ಕಾಳು ಅದಾವ, ಎಲ್ಲಾ ತರ ಕಾಳು ಅದಾವ.
ಹಾಂ ತಾಳೆ ಸರ್.
ಕಾಳು ಐತಿ, ಅದನ್ನೆಲ್ಲ ಹುರಿದಿದ್ದು ಐತಿ. ಹೊಳ್ಳಿ ಅದನ್ನ ಪೌಡರ್ ಮಾಡ್ರೆ ಅದನ್ನ ನೀವು ಸ್ವಲ್ಪ ಬಾಯ್ಲ್ ಮಾಡಿ ಕುದಿಸಿ ಗಂಜಿ ಮಾಡಿ ಕೊಡತ್ರಿ.
ಹಾಂ ಸರ್.
ಅದ್ ಆಕ್ಚುಲಿ ಈಗ ಅವ್ರು ಕುಂತಲ್ಲೇ ಕುಂತಿರ್ತಾರೋ, ಡೈಜೆಷನ್ ಆಗೋದಿಲ್ಲ.
ಹಾಂ ಸರ್.
ಡೈಜೆಷನ್ ಆಗೋದಿಲ್ಲ. ಡೈಜೆಷನ್ ಎಲ್ಲ ಆಮ ಆಕೇತ್ರಿ. ಆಮ ಅಂದ್ರೆ ಕಫ ಗೊತ್ತೈತಿ ನಿಮ್ಗೆ, ಕಫ ಆಗಿ ಕೆಮ್ಮು ಬರುತ್ತೆ.
ಹಾಂ
ಅದ ಡೈಜೆಷನ್ ಆಗಲಿದ್ದೆಲ್ಲ ಆಮ ರೀ ಅದ.
ಹಾಂ
ಅದ್ರ ಸಂಬಂಧ ನೀವು ಅದನ್ನ ಗಂಜಿ ಬಂದ್ ಮಾಡ್ರಿ. ಹೊಳ್ಳೆ ಇನ್ನೊಂದ್ ಹೆಸರು ಕಾಳು ಕೂಡ ಅದು ಬಂದ್ ಮಾಡ್ರಿ.
ಹಾಂ
ಅವ್ರಿಗೆ ವೆಜಿಟೇಬಲ್ ಜ್ಯೂಸು, ಫ್ರೂಟ್ ಜ್ಯೂಸ್ ರೀ.
ಹಾಂ
ಜ್ಯೂಸ್ ಯಾವ ರೀತಿ ಅಂದ್ರೆ ಸ್ಮೂದಿ ಮಾಡಂಗಿಲ್ಲ, ಅದನ್ನ ಅರ್ಬಿಯಾಗ ಹಿಂಡ್ಬೇಕ್ರಿ.
ಹಾಂ ಸರ್. ಹಾಂ ಸರ್.
ಅರ್ಬಿಯಾಗ ಹಿಂಡಿ ನೀವು ಗ್ಲಾಸ್ನ್ಯಾಗ ಎಷ್ಟು 200 ml 150 ml ಅವ್ರದ ಕೆಪಾಸಿಟಿ ಎಷ್ಟೈತಿ ಅಷ್ಟ್ ಕೊಡ್ರಿ.
ಹಾಂ ಹಾಂ
ಅದ ಸ್ಪೂನ್ ಏನ ಕುಡಿಬೇಕು ಅವ್ರ,
ಹಾಂ
ಸ್ಪೂನ್ಲೆ ಕುಡಿಬೇಕು ಒಂದು. ಆಮೇಲೆ ಬಲ್ತಿದ್ದ ಎಳ್ನೀರ್ ರೀ. ಎಳ್ನೀರ್ ಅಂದ್ರೆ ಇದು ಎಳ್ನೀರ್ ಅಲ್ರಿ, ತೆಂಗಿನಕಾಯಿ ದೊಡ್ಡ ತೆಂಗಿನಕಾಯಿ ತಗೊಂಡು
ಹಾಂ ಸರ್. ಸ್ಪೂನ್ಲೆ ಕೊಡ್ಬೇಕಂದ್ರೆ ಈಗ ಪೈಪ್ ಹಾಕ್ಬೇಕಾ ಸರ್? ಪೈಪ್.
ಪೈಪ್ನ್ಯಾಗ ಸ್ಪೂನ್ಲ್ಯಾಗ ಅಂದ್ರೆ ನೀವು ಗಟ್ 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 ಸುರಿ ಬಿಡ್ಬೇಡ್ರಿ. ಯಾಕಂದ್ರೆ ಲಿವರಿಗೆ ರೀ ಒಮ್ಮೆ ಲಿಕ್ವಿಡ್ ಆಗಲಿ ಏನೋ ಆಗಲಿ ಬಡ ಬಡ ಹೋಗ್ಬಾರ್ದ್ರಿ, ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕ.
ಹಾಂ ಸರ್. ಹಾಂ ಹಾಂ
ನೀವು ಪೈಪ್ನ್ಯಾಗ ಹಿಂಗ್ ಸುರಿ ಬಿಟ್ರೆ ಅಲ್ರಿ, ಅದ್ ಪದ್ಧತಿ ಅಲ್ಲ ಅದ. ನೀವ ಸ್ವಲ್ಪ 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 ಪೈಪ್ನ್ಯಾಗ ಹಾಕ್ರಿ.
ಅಷ್ಟೇ ಚಮಚೆ ಚಮಚೆನ ಹಾಕೋದಲ್ಲ ಸರ್? ಹಾಂ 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 ಹಾಂ
ಆಮೇಲೆ ಬಲ್ತಿದ್ದ ತೆಂಗಿನಕಾಯ್ದ ನೀರ್ ಹಾಕ್ರಿ, ನೀರ್ ಕುಡಿಸ್ರಿ.
ಹಾಂ ಸರ್. ಹಾಂ ಸರ್.
ಪೂರ ನೀವೇನೈತ್ಲ ಆಲ್ಮೋಸ್ಟ್ ಆಲ್ ಯಾವ್ದು ಬೇಯಿಸಿರ್ಬಾರ್ದ್ರಿ ಎಲ್ಲಾ.
ಹಾಂ
ನೀವು ಇದು ಎಳ್ನೀರ್ ಬಲ್ತಿದ್ದ ತೆಂಗಿನಕಾಯಿ ಎಳ್ನೀರು, ಒಳ್ಳೆ ನೀವು ಕ್ಯಾರೆಟ್ ಜ್ಯೂಸು, ಬೀಟ್ರೂಟ್ ಜ್ಯೂಸು, ಒಳ್ಳೆ ಇದು ಇದ್ರಿ ಏನಂದ್ರಿಪ್ಪ ವಾಟರ್ ಲೆಮನ್, ಕಲ್ಲಂಗಡಿ, ಆಮೇಲೆ ಮೂಸಂಬಿ, ಇವೆಲ್ಲ ಜ್ಯೂಸ್ ಮಾಡಿ ಮಾಡಿ ನೀವು ಅರ್ಬ್ಯಾಗ ಹಿಂಡ್ಬೇಕ್ರಿ.
ಹ್ಞೂ ಹಾಂ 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 ಸರ್. ಹಾಂ ಹಾಂ
ಒಂದು ಕಾಟನ್ ಅರ್ಬ್ಯಾಗ
ಹಾಂ ಕಾಟನ್. ಹಾಂ
ಹಿಂಡಿ 200 ml,
ಹ್ಞೂ
200 ಅಂತ 150 ml ಅಷ್ಟೇ. ಯಾಕಂದ್ರೆ 70 ಏಜ್ ಭಾಳ ಐತಿ ಅವ್ರಿಗೆಲ್ಲ. ನೀವು ಯಾವ್ದು ಕಾಳಿನ ಹಿಟ್ಟು ಕುಡಿಸ್ಬಾರ್ರಿ, ಯಾಕಂದ್ರೆ ರಿಕವರಿ ಆಗುದಿಲ್ಲ ಅವ್ರ ಪಾಪ. ನೀವು ಕೆಮ್ಮು ನಿಂದಿರುದಿಲ್ಲ ಅವನ್ನೇ ಮಾತ. 4 ಸ್ಟೇಜ್ ಕ್ಯಾನ್ಸರ್ ಮುಂದೆ ಸೆಕೆಂಡ್ರಿ ಅದ, ಕೆಮ್ಮ ನಿಂದಿರುದಿಲ್ಲ.
ಹೌದ್ರಿ ಸರ್. ಹಾಂ
ನೀವೀಗ ಫಸ್ಟ್ ಏನ್ ಮಾಡ್ರಿ, fruit juice vegetable juice start ಮಾಡ್ರಿ. ಅವ್ರೇನ್ ಆಯುರ್ವೇದಿಕ್ ಔಷಧಿ ಕೊಟ್ರಲ್ಲ ಬೇಕಾದ್ರೆ ರನ್ನಿಂಗ್ ಇಡ್ರಿ.
ಹಾ ಸರ್.
ಆದ್ರ ಇವು ಗ್ರೇನ್ಸ್ ಹಿಟ್ಟು, ಜೀನಿ, ಆಮೇಲೆ ಹೆಸರು ಕಾಳು ಯಾವ್ದೇ ರೀತಿ ಕಾಳು ಬರಬಾರ್ದ್ರಿ, ಎಂಟರ್ ಆಗ್ಬಾರ್ದು. ಒಳ್ಳೆ ಒಲಿ ಮೇಲೆ ಕುದ್ಸುದ್ ಗಿಸುದ್ ಏನಿಲ್ಲ ರೀ.
ಹಾ ಸರ್. ಹಾ ಹೌದನ್ರಿ. ಹಾ ಹಾ ಹಾ.
ಗಜರಿ ಜ್ಯೂಸ್ ಡಯಟ್ ಮಿಕ್ಸರ್ನಾಗ ರುಬ್ಬುದು, ಅರ್ಬಿ ಹಿಂಡುದು, ಅವ್ರಿಗೆ ಪೈಪ್ನಾಗ ಹಾಕುದು.
ಹ್ಮ್. ಹಾ ಹಾ ಸರ್.
2, 2.5 ತಾಸು 3 ತಾಸು ಮೈಕ್ರೋ ನಡೀತೆ, ಅಷ್ಟು ಸ್ಪೀಡ್ ಹಾಕೋ ಅವಶ್ಯಕತೆ ಇಲ್ಲ.
ಈಗ ಎಷ್ಟೆಷ್ಟು ತಾಸಿಗೊಮ್ಮೆ ಹಾಕ್ಬೇಕಂತ ಸರ್? ಎಷ್ಟು ಹಾಕ್ಬೇಕ್ರಿ ಇದು ಯೂನಿಟ್?
ಏ ಇಲ್ಲ ಇಲ್ರಿ, ತಾಸಿಗೆ ಮೇಲೆ ಇನ್ನೊಂದ್ ಹೇಳಿ, ಮನುಷ್ಯನಿಗೆ 71 ವರ್ಷಕ್ಕೆ ಆಹಾರ ಬಾಳ ಬೇಕಾಗುದಿಲ್ರಿ.
ಹೌದು ಹೌದು ಸರ್, ಹೌದು ಸರ್.
ನಾವ್ ಆಹಾರ ಹಾಕ್ಲಿಲ್ಲ ಅಂತಂದ್ರೆ ಬಾಡಿ ಹೀಲಿಂಗ್ ಆಕೇತ್ರಿ.
ಹಾ ಸರ್.
ಒಳಗಿನ ಕ್ಯಾನ್ಸರ್ ಸೆಲ್ಸ್ ಗಳಿಗೆ ಹೊಡಿಬೇಕಂದ್ರ ನಾವ್ ಅಲ್ಲಿ ಊಟ ಮಾಡಿದ್ವಿ ಅಂದ್ರೆ ಎಲ್ಲಾ ಎನರ್ಜಿ ಆ ಕಡೆ ಬರ್ತೈತಿ.
ಹೌದನ್ ಸರ್? ಹಾ ಕರೆಕ್ಟ್.
ಎಲ್ಲಾ ಎನರ್ಜಿ ಆ ಕಡೆ ಬರ್ತೈತಿ, ಆ ಕಡೆ ರೋಗ ಹೋಗ್ಸಕ ಕೊಡುದಿಲ್ಲ.
ಹಾ ಸರ್.
ನಮ್ಮ ದೇಹದ ಪ್ರಾಣಶಕ್ತಿ ಏನೈತಲ್ಲ ಅದಕ್ಕ ಒಂದ್ ಈಟ್ not ಸಮಯ ಕೊಟ್ಟಿವಿ ಅಂದ್ರೆ, ಹೆವಿ ಫುಡ್ ಆಮೇಲೆ ಬೇಯಿಸಿದ ಆಹಾರ ಕೊಡ್ಲಿಲ್ಲ ಅಂತಂದ್ರೆ ಅವೆಲ್ಲ ಏನದಾವ ನಮ್ಮ ಪ್ರಾಣ ಶಕ್ತಿ ಅದಕ್ಕೆ ರೆಸ್ಟ್ ಸಿಕ್ತಂದ್ರ ಅದ ಕೆಲ್ಸಕ್ಕೆ ಹೋಕೇತ್ರಿ.
ಹಾ ಸರ್. ಹಾ
ಏನ್ ಕೆಲಸ ಮಾಡತೈತಿ? ಕ್ಯಾನ್ಸರ್ ಸೆಲ್ಸ್ ಗಳನ್ನ ಹೊಡಿಯುವಂತ ಕೆಲಸ ಮಾಡತೈತಿ.
ಹಾ ಸರ್.
ನೀವೀಗ ಬೇಯಿಸಿದ ಆಹಾರ ಗಂಜಿ ಜೀನಿ ಎಲ್ಲಾ ಅದ್ರೊಳಗೆ ಎಲ್ಲಾ ಹೆವಿ ಪ್ರೋಟೀನ್ ಇದ್ದಿದ್ದಂತ ಕಾಳುಗಳದಾವ್ರಿ, ಅವನ್ನೆಲ್ಲ ಡೈಜೆಷನ್ ಮಾಡ್ಕೊಂಡ್ ಕುಂತಂದ್ರೆ ಅವ್ರ ಕೆಮ್ಮು.
ಹ್ಮ್.